Hello everyone, welcome our educational channel We Learn Together. ಇವತ್ತಿನ ಒಂದು ವಿಡಿಯೋದಲ್ಲಿ ಶೈಕ್ಷಣಿಕ ಮನೋವಿಜ್ಞಾನದ ಮೊದಲನೆಯ ಒಂದು ಸರಣಿಯನ್ನು ನಾವು ನೋಡ್ತಾ ಹೋಗುವಂಥದ್ದು. ಎಮ್ ಸಿ ಕ್ಯೂ ಕ್ವಶನ್ನ ಮಾದರಿಯದ್ದು ನೆಕ್ಸ್ಟ್ ಮುಂದೆ ಬರುವ ವಿಡಿಯೋಸ್ಗಳಲ್ಲಿ ತರ್ತಾ ಹೋಗ್ತೇವೆ. ಇದು ಬೇಸಿಕ್ಕಾಗಿ ಒನ್ ಲೈನರ್ ಇರುವಂಥದ್ದು, ಡೈರೆಕ್ಟಾಗಿ ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಯಾವೆಲ್ಲ ಕ್ವಶನ್ಗಳನ್ನ ಕೇಳ್ತಾರೋ ಅದನ್ನು ಕವರ್ ಮಾಡುವಂಥದ್ದು. ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಸುಮಾರು ಮೂವತ್ತು ಪ್ರಶ್ನೆಗಳು, C D P child development and pedagogy ಅನ್ನುವಂಥದ್ದು ಬರುತ್ತೆ. ಶೈಕ್ಷಣಿಕ ಮನೋವಿಜ್ಞಾನ ಮತ್ತು ಬೋಧನಾಶಾಸ್ತ್ರ, ಒಟ್ಟು ಮೂವತ್ತು ಪ್ರಶ್ನೆಗಳು ಬರುವಂಥದ್ದು. ಮೂವತ್ತರಲ್ಲಿ ಎಲ್ಲವೂ ಡೈರೆಕ್ಟಾಗಿ ಇರುವಂತಹ ಕ್ವಶನ್ಗಳಿರಲ್ಲ, ಕೆಲವೊಂದಿಷ್ಟು ಡೈರೆಕ್ಟಾಗಿ ಇರುವಂತಹ ಕ್ವಶನ್ಗಳಿರುತ್ತೆ, ಕೆಲವೊಂದು ಅನ್ವಯಿಕವಾಗಿ ಇರುವಂಥದ್ದು. ನೀವು ಅದನ್ನು ಅನ್ವಯಿಸಿಕೊಂಡು ತರಗತಿಯ ಬೋಧನೆಗೆ ಹೋದಾಗ ಹೇಗೆ ಇರ್ತೀರೆ ಅನ್ನೋದನ್ನು ತಿಳಿದುಕೊಂಡು ಉತ್ತರವನ್ನು ಹಾಕಬೇಕಾಗತ್ತೆ. ಆದರೆ ಇಲ್ಲಿ ಡೈರೆಕ್ಟ್ ಆಗಿ ಬರುವಂತಹ ಪ್ರಶ್ನೆಗಳಿಗೆ ಡೈರೆಕ್ಟ್ ಆದಂತಹ ಉತ್ತರಗಳನ್ನೇ ಕೊಟ್ಟಿರ್ತಾರೆ. ಅದು ಎಲ್ಲಿಂದ ಸಿಗುತ್ತೆ? ಸೈಕಾಲಜಿಯ ಬುಕ್ನಿಂದ. ನೀವು ಬಿ ಎಡ್ನ ಓದುವಾಗ ಕಲ್ತಿರುವಂಥದ್ದಾಗಿರ್ಬೋದು, ಅಥವಾ ಅವರು ರಿಸೋರ್ಸ್ಗೆ ಅಂತ ಕೊಟ್ಟಿರುವಂತಹ ಕೆಲವೊಂದಿಷ್ಟು ಬುಕ್ಗಳಿಂದ ಸಿಗುವಂಥದ್ದು. ಅಂತಹ ಅವರು ರಿಸೋರ್ಸ್ಗೆ ಅಂತ ಕೊಟ್ಟಿರುವಂತಹ ಬುಕ್ನಿಂದ ಆಯ್ದ ಕೆಲವೊಂದಿಷ್ಟು ಡೈರೆಕ್ಟ್ ಕ್ವಶನ್ಗಳ ಸೀರೀಸ್ಗಳನ್ನು ನಾವು ಇಲ್ಲಿ ಮಾಡ್ತಾ ಇರುವಂಥದ್ದು. ಅದರಲ್ಲಿ ಇದು ಮೊದಲನೇ ಸೀರೀಸ್ ಆಗಿದೆ ಅಥವಾ ಮೊದಲನೇ ಭಾಗ, ಡೈರೆಕ್ಟ್ ಆಗಿ ಇರುವಂತಹ ಪ್ರಶ್ನೆಗಳನ್ನು ಒಳಗೊಂಡಿರುವಂಥದ್ದು. ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದರೆ ಅಥವಾ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಬಟನ್ ಒತ್ತೋ ಮೂಲಕ ನೋಟಿಫೈ ಆಗಿರಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಈ ವಿಡಿಯೋಸ್ಗಳನ್ನು ಹೆಚ್ಚೆಚ್ಚು ಶೇರ್ ಮಾಡ್ತಾ ಹೋಗಿ. ಫಸ್ಟ್ ಕ್ವಶನನ್ನು ನೋಡೋಣ. ಪದ ಉತ್ಪತ್ತಿಯ ಪ್ರಕಾರ ಮನೋವಿಜ್ಞಾನ ಎಂದರೆ? ಪದ ಉತ್ಪತ್ತಿ ಏನು? ನಾವು ಮನೋವಿಜ್ಞಾನವನ್ನು ಇಂಗ್ಲೀಷ್ನಲ್ಲಿ ಕರಿತೇವೆ ಸೈಕಾಲಜಿ. ಈ ಇದರ ಅರ್ಥ, ಸೈಕಾಲಜಿಯ ಪದ ಉತ್ಪತ್ತಿಯ ಅರ್ಥ ಆತ್ಮದ ಅಧ್ಯಯನ ಹೇಳುವಂಥದ್ದು. ಈ ಸೈಕಾಲಜಿ ಹೇಳುವಂಥದ್ದು ಎರಡು ಶಬ್ದಗಳಿಂದ ಆಗಿದೆ. ಒಂದು ಸೈಕೆ, ಇನ್ನೊಂದು ಲೋಗೋಸ್ ಅನ್ನುವಂತಹ ಎರಡು ಶಬ್ದಗಳಿಂದ ಆಗಿರುವಂಥದ್ದು. ಸೈಕೆ ಅಂದರೆ ಆತ್ಮ, ಲೋಗೋಸ್ ಅಂದರೆ ಅಧ್ಯಯನ. ಪದ ಉತ್ಪತ್ತಿಯ ಪ್ರಕಾರ ಆತ್ಮದ ಬಗ್ಗೆ ಅಧ್ಯಯನ ಮಾಡುವಂಥದ್ದನ್ನು ಸೈಕಾಲಜಿ ಅಂತ ಹೇಳಿ ಕರೆದ್ರು, ಮನೋವಿಜ್ಞಾನ ಅನ್ನುವಂಥ ಹೆಸರಿನಿಂದ ಕರೆದ್ರು ಅನ್ನುವಂಥದ್ದು. ಆದರೆ ಅದು ಮುಂದುವರಿತಾ ಹೋದಾಗೆ ವರ್ತನೆಯಲ್ಲಿ ಉಂಟಾದಂತಹ ಬದಲಾವಣೆಗಳನ್ನು ಅಧ್ಯಯನ ಮಾಡುವಂಥದ್ದು, ಹೀಗೆ ತನ್ನ ವ್ಯಾಪ್ತಿಯನ್ನು ವಿಸ್ತಾರ ಮಾಡಿಕೊಳ್ತಾ ಹೋಯಿತು. ನೆಕ್ಸ್ಟ್ ಎರಡನೇದು, ಮನೋವಿಜ್ಞಾನವು ಯಾವ ತತ್ವಶಾಸ್ತ್ರ ಮೂಲದಿಂದ ಉಗಮಿಸಿದೆ? ಗ್ರೀಕ್ ತತ್ವಶಾಸ್ತ್ರದಿಂದ ಉಗಮಿಸಿರುವಂಥದ್ದು ಮನೋವಿಜ್ಞಾನ. ಬೇಸ್ ಆಗಿ ಇರುವಂಥದ್ದು ತತ್ವಶಾಸ್ತ್ರದ ಆಧಾರದ ಮೇಲೆ. ಇದನ್ನೂ ಸಹ ಪ್ರಶ್ನೆಯಾಗಿ ಕೇಳಿದ್ದಾರೆ, ಕೇಳಲೂಬಹುದು. ಯಾವ ಮೂಲದಿಂದ ಬಂದಿರುವಂಥದ್ದು ತತ್ವಶಾಸ್ತ್ರ, ಮನೋವಿಜ್ಞಾನ ಅನ್ನುವಂಥದ್ದು ತತ್ವಶಾಸ್ತ್ರದಿಂದ ಬಂದಿದೆಯಾ ಅಥವಾ ವಿಜ್ಞಾನದಿಂದ ಬಂದಿರುವಂಥದ್ದು, ಹಾಗೆ ಸಾಹಿತ್ಯಿಕ ಮೂಲದಿಂದ ಬಂದಿರುವಂಥದ್ದ, ಈ ರೀತಿಯಾದಂಥ ಪ್ರಶ್ನೆಯನ್ನು ಕೇಳ್ಬೋದು. ಇದು ತತ್ವಶಾಸ್ತ್ರ, ಅದರಲ್ಲೂ ಪರ್ಟಿಕ್ಯುಲರ್ ಆಗಿ ಹೇಳ್ತಾ ಹೋಗ್ಬೇಕಂದ್ರೆ ಗ್ರೀಕ್ ತತ್ವಶಾಸ್ತ್ರದಿಂದ ಉಗಮಿಸಿರುವಂಥದ್ದು. ನೆಕ್ಸ್ಟ್, ಮನೋವಿಜ್ಞಾನದ ಮೊದಲ ಪಂಥಶಾಲೆ ರಚನಾ ಪಂಥ. ಇದನ್ನ ಮೊದಲ ಪಂಥಶಾಲೆ ಅಂತ ಹೇಳಿ ಕರೆಯುವಂಥದ್ದು. ಅದಾದ ಮೇಲೆ ಬೇರೆ ಬೇರೆ ಮನೋವಿಜ್ಞಾನದ ಪಂಥಶಾಲೆಗಳು ಬರ್ತಾ ಹೋದವು. ಸಿಗ್ಮಂಡ್ ಫ್ರಾಯ್ಡ್ದಾಗಿರ್ಬೋದು, ವಿಲ್ಹೆಲ್ಮ್ ವುಂಟ್ದಾಗಿರ್ಬೋದು, ಹಾಗೆ ವರ್ತನಾವಾದಗಳು ಇವೆಲ್ಲವೂ, ವ್ಯಾಟ್ಸನ್ನ ವರ್ತನಾವಾದಗಳು ಇವೆಲ್ಲವೂ ಬರ್ತಾ ಹೋದವು. ಆದರೆ ಮೊದಲಿರುವಂತಹ ಪಂಥಶಾಲೆ ರಚನಾ ಪಂಥ. ಮನೋವಿಜ್ಞಾನದ ಯಾವ ಶಾಖೆ ಮಾನಸಿಕ ತೊಂದರೆಗಳ ಕಾರಣಗಳನ್ನು ಪತ್ತೆ ಹಚ್ಚುವ ಬಗ್ಗೆ ಚರ್ಚಿಸುತ್ತದೆ? ಚಿಕಿತ್ಸಾ ಮನೋವಿಜ್ಞಾನ. ಮಾನಸಿಕ ತೊಂದರೆಗಳು, ಮನುಷ್ಯನಿಗೆ ಉಂಟಾದಂತಹ ಮಾನಸಿಕ ತೊಂದರೆಗಳ ಮೂಲಕ ಅಥವಾ ಆ ತೊಂದರೆಗಳ ಬಗ್ಗೆ ಪತ್ತೆ ಹಚ್ಚುವಂತಹ ಕಾರ್ಯವನ್ನು ಚಿಕಿತ್ಸಾ ಮನೋವಿಜ್ಞಾನ ಕೈಗೊಳ್ಳುತ್ತೆ. ಅದಕ್ಕೆ ಪರಿಹಾರವನ್ನು ಕೊಡುವಂಥದ್ದು ನೈದಾನಿಕ ಅಂತಾಗಿರ್ಬೋದು ಅಥವಾ ಪರಿಹಾರ, ಚಿಕಿತ್ಸಾ ಇವೆಲ್ಲವೂ ಕೂಡ್ಕೊಂಡು ಇರುವಂಥದ್ದು. ನಮಗೆ ಹೆಚ್ಚಾಗಿ ಬೇಕಾಗಿರುವಂಥದ್ದು ಈ ಮನೋವಿಜ್ಞಾನದಲ್ಲಿ ಶೈಕ್ಷಣಿಕ ಮನೋವಿಜ್ಞಾನ, ಶಿಕ್ಷಣದಲ್ಲಿ ಮನೋವಿಜ್ಞಾನ. ಇದು ಶಿಕ್ಷಕರಾಗುವಂಥವರಿಗೆ ಹೆಚ್ಚು ಉಪಯುಕ್ತ ಆಗುವಂಥದ್ದು. ಶೈಕ್ಷಣಿಕ ಮನೋವಿಜ್ಞಾನ ಮೂಲವಾಗಿ ಚರ್ಚಿಸುವ ಅಂಶ ಏನನ್ನ ಶೈಕ್ಷಣಿಕ ಮನೋವಿಜ್ಞಾನ ಅಧ್ಯಯನ ಮಾಡುತ್ತೆ? ಬೋಧನಾ ಕಲಿಕಾ ಪ್ರಕ್ರಿಯೆ, ಟೀಚಿಂಗ್ ಲರ್ನಿಂಗ್ ಪ್ರೊಸೆಸ್ ಏನಿದೆ ಅದನ್ನ ಶೈಕ್ಷಣಿಕ ಮನೋವಿಜ್ಞಾನ ಚರ್ಚೆ ಮಾಡುತ್ತೆ. ಶೈಕ್ಷಣಿಕ ಮನೋವಿಜ್ಞಾನದ ಮೂಲ ವಿಷಯ ವಸ್ತುವೇ ಬೋಧನಾ ಕಲಿಕಾ ಪ್ರಕ್ರಿಯೆ ಆಗಿದೆ. ನೆಕ್ಸ್ಟ್, ಸಾಮಾನ್ಯರಿಂದ ಭಿನ್ನವಾದ ಅಪಸಾಮಾನ್ಯ ವ್ಯಕ್ತಿಗಳ ವರ್ತನೆಯ ಬಗ್ಗೆ ಅಧ್ಯಯನ ಮಾಡುವ ಮನೋವಿಜ್ಞಾನದ ಶಾಖೆ. ಇದನ್ನ ಅಪಸಾಮಾನ್ಯ ಮನೋವಿಜ್ಞಾನ ಅಂತ ಹೇಳಿ ಕರೀತಾರೆ. ಸಾಮಾನ್ಯರಿಂದ ಭಿನ್ನವಾದ, ಸಾಮಾನ್ಯರಿಗಿಂತ ಉತ್ತಮರಾಗೂ ಇರ್ಬೋದು, ಅಂದ್ರೆ ಗಿಫ್ಟೆಡ್ ಅಂತ ಹೇಳಿ ನಾವೇನ್ ಕರಿತೇವೆ ಹಾಗೂ ಇರ್ಬೋದು, ಅಥವಾ ಕಳಪೆ ಮಟ್ಟದಲ್ಲಿ ಕೆಳಮಟ್ಟದಲ್ಲೂ ಇರ್ಬೋದು. ಇವೆರಡನ್ನೂ ಸಹ ಅಪಸಾಮಾನ್ಯ ಅಂತ ಹೇಳಿ ಕರೀತಾರೆ. ಅಪಸಾಮಾನ್ಯ ಅಂದ್ರೆ ಕೇವಲ ಕೆಳಮಟ್ಟದ್ದು ಅನ್ನುವಂಥ ಅರ್ಥವನ್ನ ಕೊಡೋದಿಲ್ಲ, ಬದಲಾಗಿ ಗಿಫ್ಟೆಡ್ ಅನ್ನುವಂಥದ್ದು ಸಹ ಆಗಿರ್ಬೋದು. ಆ ವ್ಯಕ್ತಿಗಳ ಬಗ್ಗೆ ಅಧ್ಯಯನವನ್ನ ಮಾಡುವಂಥದ್ದನ್ನ ಅಪಸಾಮಾನ್ಯ ಮನೋವಿಜ್ಞಾನ ಅಂತ ಹೇಳಿ ಕರೀತಾರೆ. ಎವರೇಜ್ಗಿಂತ ಬಿಲೋ ಎವರೇಜ್ ಅಥವಾ ಎಬೋ ಎವರೇಜ್ ಇರುವಂಥವರನ್ನ ಅಪಸಾಮಾನ್ಯರು ಅನ್ನುವಂಥ ಹೆಸರಿನಿಂದ ಐಡೆಂಟಿಫೈ ಮಾಡ್ತಾರೆ ಅಥವಾ ಕರೀತಾರೆ. ನೆಕ್ಸ್ಟ್, ಒಬ್ಬ ವಿದ್ಯಾರ್ಥಿಯು ತನ್ನ ಮಾನಸಿಕ ಚಟುವಟಿಕೆಗಳನ್ನು ಮತ್ತು ಭಾವನೆಗಳನ್ನು ಸ್ವತಃ ತಾನೇ ಮಾನಸಿಕವಾಗಿ ಅಧ್ಯಯನ ಮಾಡುವುದನ್ನು ಹೀಗೆನ್ನುವರು. ಅಂತರಾವಲೋಕನ, ಇಂಟ್ರಾಸ್ಪೆಕ್ಷನ್. ಇಂಗ್ಲಿಷ್ನಲ್ಲಿ ಇದನ್ನ ಇಂಟ್ರಾಸ್ಪೆಕ್ಷನ್ ಅಂತ ಹೇಳಿ ಅನ್ನುವಂಥ ಹೆಸರಿನಿಂದ ಕರೀತಾರೆ. ಹಾಗಿದ್ರೆ ಏನು ಇಂಟ್ರಾಸ್ಪೆಕ್ಷನ್ ಅಂದ್ರೆ? ಅಂತರಾವಲೋಕನ, ತನ್ನ ಅಂತರಾಳವನ್ನು ತಾನೇ ಅಧ್ಯಯನವನ್ನ ಮಾಡುವಂಥದ್ದು, ತನ್ನ ತಪ್ಪುಗಳನ್ನ ತಾನೇ ತಿಳಿದುಕೊಳ್ಳುವಂಥದ್ದು, ಇವುಗಳು ಅಂತರಾವಲೋಕನದಲ್ಲಿ ಬರುವಂಥದ್ದು.
ಅಂತರ್ವೀಕ್ಷಣಾ ವಿಧಾನವನ್ನು ಮನೋವಿಜ್ಞಾನದ ಅಧ್ಯಯನ ವಿಧಾನವನ್ನಾಗಿ ಪರಿಚಯಿಸಿದವರು. ಈ ಅಂತರ್ವೀಕ್ಷಣ ಅಂದರೆ ಬೇರೆ ಯಾವುದೂ ಅಲ್ಲ, ಅಂತರಾವಲೋಕನ ವಿಧಾನವೇ ಆಗಿದೆ. ಇದನ್ನ ಮೊದಲು ಪರಿಚಯ ಮಾಡಿದವರು ರಚನಾವಾದಿಗಳು. ಇದನ್ನ ಒಂದು ಅಧ್ಯಯನ ವಿಷಯವನ್ನಾಗಿ, ಅಧ್ಯಯನ ವಿಧಾನವನ್ನಾಗಿ ಪರಿಚಯಿಸ್ತಾರೆ. ಅಂತರ್ವೀಕ್ಷಣಾ ವಿಧಾನವನ್ನ ಟೀಕಿಸಿದ ಮನೋವಿಜ್ಞಾನಿಗಳು ವರ್ತನಾವಾದಿಗಳು. ವರ್ತನಾವಾದಿಗಳು ವರ್ತನೆಯ ಬದಲಾವಣೆಯನ್ನ ಹೆಚ್ಚಾಗಿ ನಂಬಿಕೊಂಡಿರ್ತಾರೆ, ಅಥವಾ ತನ್ನೊಳಗೆ ಆದಂತಹ ವರ್ತನೆಯನ್ನ ತಾನೇ ಅವಲೋಕನವನ್ನ ಮಾಡ್ಕೊಳ್ತಾ ಇದ್ದಾರೆ ಅಂದ್ರೆ ಅದು ಎಷ್ಟರ ಮಟ್ಟಿಗೆ ಸರಿ ಇರುತ್ತೆ ಎನ್ನುವಂಥದ್ದನ್ನ ಪ್ರಶ್ನೆ ಮಾಡಬೇಕಾಗತ್ತೆ. ಅದಕ್ಕಾಗಿ ಅದನ್ನ ವರ್ತನಾವಾದಿಗಳು ಟೀಕೆಯನ್ನ ಮಾಡ್ತಾರೆ. ನೆಕ್ಸ್ಟ್, ಸ್ವಯಂ ವೀಕ್ಷಣೆ ಅಂದರೆ ಮತ್ ಅದೇ ಬಂತು ಅಂತರಾವಲೋಕನ ಅಥವಾ ಅಂತರ್ವೀಕ್ಷಣೆ. ಸ್ವಯಂ ವೀಕ್ಷಣೆ, ನನ್ನನ್ನು ನಾನೇ ವೀಕ್ಷಣೆಯನ್ನ ಮಾಡಿಕೊಳ್ಳುವಂಥದ್ದು. ಆಧುನಿಕ ವರ್ತನಾವಾದದ್ದು ಸಾಮಾನ್ಯ ನಮೂನೆಯು ಯಾರ ಆರಂಭಿಕ ಕಾರ್ಯದಿಂದ ಮೂಡಿತು? J B Watson. Simple ಆಗಿ ಹೇಳಬೇಕು ಅಂದ್ರೆ ವರ್ತನಾವಾದವನ್ನ ಯಾರು ಪ್ರಾರಂಭವನ್ನ ಮಾಡಿದ್ರು, ಯಾರು ಸ್ಟಾರ್ಟ್ ಮಾಡಿದ್ರು ಅಂದ್ರೆ ಜೆ ಬಿ ವ್ಯಾಟ್ಸನ್. ಆಧುನಿಕ ವರ್ತನಾವಾದ ಈಗ ಏನು ಪ್ರಸ್ತುತವಾಗಿ ಮನೋವಿಜ್ಞಾನ ಯಾವುದರ ಆಧಾರದ ಮೇಲೆ ನಡೀತಾ ಇದೆ ಅಂದ್ರೆ ವರ್ತನಾವಾದದ ಮೇಲೆ ನಡೀತಾ ಇರುವಂಥದ್ದು. ವರ್ತನೆಯಲ್ಲಿ ಬದಲಾವಣೆ ತರುವಂಥದ್ದು ಅಥವಾ ವರ್ತನೆಯಲ್ಲಿ ಆದಂತಹ ಬದಲಾವಣೆಗಳ ಕುರಿತಾಗಿ ಅಧ್ಯಯನ ಮಾಡುವಂಥದ್ದನ್ನ ನಾವು ಮನೋವಿಜ್ಞಾನ ಅಂತ ಹೇಳಿ ಕರಿತೇವೆ. ಅದು ಜೆ ಬಿ ವ್ಯಾಟ್ಸನ್ ಅವರ ಕಾರ್ಯದಿಂದ ಮೂಡಿರುವಂಥದ್ದು. ಮತ್ತೋರ್ವ ವ್ಯಕ್ತಿಯನ್ನು ವ್ಯಕ್ತಿಯ ವರ್ತನೆಯನ್ನು ಕ್ರಮಬದ್ಧವಾಗಿ ಅವಲೋಕಿಸುವುದನ್ನು ಹೀಗೆನ್ನುವರು: ವಸ್ತುನಿಷ್ಠ ವೀಕ್ಷಣೆ. ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯ ವರ್ತನೆಯನ್ನ ವೀಕ್ಷಣೆ ಮಾಡುವಂಥದ್ದು, ನೋಡುವಂಥದ್ದನ್ನ ವಸ್ತುನಿಷ್ಠ ವೀಕ್ಷಣೆ ಅಂತ ಹೇಳಿ ಕರೀತಾರೆ. ಅಂತರಾವಲೋಕನ ತನ್ನೊಳಗಿಂದನ ತಾನೇ ನೋಡಿಕೊಂಡ್ರೆ, ವೀಕ್ಷಣೆಯಲ್ಲಿ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯನ್ನ ನೋಡುವಂಥದ್ದು, ಕ್ರಮಬದ್ಧವಾಗಿ ಅವಲೋಕಿಸ್ತಾನೆ. ಸಹಭಾಗಿ ಅವಲೋಕನದ ಪ್ರಮುಖ ಮಿತಿ ಎಂದರೆ, ಸಹಭಾಗಿ ಅವಲೋಕನ ಅಂದ್ರೆ ಒಬ್ಬರ ಜೊತೆಯಲ್ಲೇ ಇದ್ದು ಅವರ ವರ್ತನೆಯನ್ನ ವೀಕ್ಷಿಸುವಂಥದ್ದನ್ನ ಸಹಭಾಗಿ ಅವಲೋಕನ ಅಂತ ಹೇಳಿ ಕರೀತಾರೆ. ಎಕ್ಸಾಂಪಲ್ ಅಂದ್ರೆ ಈಗ ಒಂದು ವಾಲಿಬಾಲ್ ಆಟ ನಡೀತಾ ಇದೆ. ಆ ಆಟದಲ್ಲಿರುವಂತಹ ಆಟಗಾರರ ವೀಕ್ಷಣೆಯನ್ನ ಶಿಕ್ಷಕರಾದಂಥವರಿಗೆ, ದೈಹಿಕ ಶಿಕ್ಷಕರಾದಂಥವರಿಗೆ ಅವರ ವರ್ತನೆಯನ್ನ ನೋಡಬೇಕಾಗಿದೆ. ಹೇಗೆ ನೋಡಬೇಕು? ಅವರ ಜೊತೆಯಲ್ಲೇ ಆಟಕ್ಕೆ ಸೇರಿಕೊಂಡು ಆಟ ಆಡ್ತಾ ಅವರ ವರ್ತನೆಯನ್ನ ವೀಕ್ಷ ವೀಕ್ಷಿಸುವುದನ್ನ ಸಹಭಾಗಿ ಅವಲೋಕನ ಅಂತ ಕರೀತಾರೆ. ಇದರ ಒಂದು ಮಿತಿ ಏನು, ಅದರ ಒಂದು ನೆಗೆಟಿವ್ ಏನು ಅಂದ್ರೆ ಅವಲೋಕನಕ್ಕೆ ಒಳಪಟ್ಟ ವ್ಯಕ್ತಿ ಸ್ವಾಭಾವಿಕ ವರ್ತನೆ ತೋರದಿರುವುದು. ಆ ಶಿಕ್ಷಕರು ತಮ್ಮನ್ನ ಅವಲೋಕನ ಮಾಡ್ಲಿಕ್ಕಾಗಿ ಆಟಕ್ಕೆ ಸೇರಿದ್ದಾರೆ ಅನ್ನುವಂಥದ್ದನ್ನ ಅವಲೋಕನಕ್ಕೊಳಪಟ್ಟ ವಿದ್ಯಾರ್ಥಿ ಅಥವಾ ವ್ಯಕ್ತಿ ತಿಳಿದುಕೊಂಡ ಅಂದ್ರೆ ಆತ ತನ್ನ ಸ್ವಾಭಾವಿಕ ವರ್ತನೆಯನ್ನ ಮಾಡದೇ ಇರಬಹುದು. ಶಿಕ್ಷಕರಿಗೆ ಮೆಚ್ಚುಗೆ ಆಗುವಂತಹ ರೀತಿಯಲ್ಲಿ ತನ್ನ ವರ್ತನೆಯನ್ನ ಬದಲಾವಣೆ ಮಾಡಿಕೊಳ್ಳುವಂತಹ ಸಾಧ್ಯತೆ ಇರುತ್ತೆ.
ನೆಕ್ಸ್ಟ್, ಶೈಕ್ಷಣಿಕ ಮನೋವಿಜ್ಞಾನದ ಯಾವ ವಿಧಾನ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ವಿಜ್ಞಾನದ ಸ್ಥಾನಮಾನವನ್ನು ತಂದುಕೊಟ್ಟಿದೆ? ಪ್ರಾಯೋಗಿಕ ವಿಧಾನ ಹೇಳುವಂಥದ್ದು. ಇದು ಶೈಕ್ಷಣಿಕ ಮನೋವಿಜ್ಞಾನವನ್ನು ಒಂದು ವಿಜ್ಞಾನದ ವಿಷಯವನ್ನಾಗಿ ಅಧ್ಯಯನ ಮಾಡಲಿಕ್ಕೆ ಸಹಾಯವನ್ನು ಮಾಡಿ ಕೊಟ್ಟಿರುವಂಥದ್ದು ಪ್ರಾಯೋಗಿಕ ವಿಧಾನ. ಮೊದಲ ಮನೋವಿಜ್ಞಾನ ಪ್ರಯೋಗ ಲಯ ಪ್ರಯೋಗಾಲಯವನ್ನು ಸ್ಥಾಪಿಸಲಾದ ಸ್ಥಳ ಲಿಪ್ಜಿಗ್ ಹೇಳುವಂತಹ ಒಂದು ಪ್ರದೇಶದಲ್ಲಿ ಮೊದಲ ಮನೋವಿಜ್ಞಾನದ ಸೈಕಾಲಜಿಯ ಲ್ಯಾಬನ್ನು ಸ್ಥಾಪನೆ ಮಾಡಲಿಕ್ಕಾಗ ಮಾಡಿ ಮಾಡಿರ್ತಾರೆ. ನೆಕ್ಸ್ಟ್, ಮೊದಲ ಮನೋವಿಜ್ಞಾನ ಪ್ರಯೋಗಾಲಯವನ್ನು ಸ್ಥಾಪಿಸಿದವರು ವಿಲ್ಹೆಲ್ಮ್ ವುಂಟ್. ಆಧುನಿಕ ಮನೋವಿಜ್ಞಾನದ ಪಿತಾಮಹ ಅನ್ನುವಂಥ ಹೆಸರಿನಿಂದನೂ ಇವ್ರನ್ನ ಕರೀತಾರೆ. ಮನೋವಿಜ್ಞಾನದ ಪ್ರಯೋಗಾಲಯವನ್ನು ಸ್ಥಾಪನೆ ಮಾಡ್ತಾರೆ ಇವರು. ಪ್ರಾಯೋಗಿಕ ವಿಧಾನದಲ್ಲಿ ಪರತಂತ್ರ ಚರಾಂಶ ಎಂದರೆ ಸ್ವತಂತ್ರ ಚರಾಂಶದಲ್ಲಿ ಬದಲಾವಣೆಯಾದಂತೆ ಇದು ಸಹ ಬದಲಾಗುವಂಥದ್ದು. ಸಿಂಪಲ್ ಆಗಿ ಹೇಳಬೇಕು ಅಂದರೆ ಒಂದು ಸೂತ್ರದ ಪ್ರಕಾರ A is equal to B plus six. ಇದನ್ನು ನೋಡಿದ್ರೆ ಇಲ್ಲಿ ಎ ಉತ್ತರ ಬರಬೇಕು ಅಂದರೆ ಬಿದಲ್ಲಿ ಬದಲಾವಣೆ ಆಗಬೇಕು. ಎದಲ್ಲಿ ಏಳು ಉತ್ತರ ಬರಬೇಕು ಅಂದರೆ ಬಿದಲ್ಲಿ ಒನ್ ಪ್ಲಸ್ ಸೆವೆನ್ ಸಿಕ್ಸ್ ಅನ್ನೋಂಥದ್ದು ಆಗಬೇಕು. ಅದೇ ಎದಲ್ಲಿ ಎಂಟು ಬರಬೇಕು ಅಂತಂದರೆ ಟೂ ಪ್ಲಸ್ ಸಿಕ್ಸ್ ಅನ್ನುವಂಥದ್ದಾಗಬೇಕು. ಈ ಬಿದಲ್ಲಿ ಉಂಟಾದಂತಹ ಬದಲಾವಣೆಯಿಂದ ಎದಲ್ಲಿ ಬದಲಾವಣೆ ಆಗ್ತಾ ಇದೆ. ಸ್ವ ಇದು ಬಿ ಅನ್ನುವಂಥದ್ದು ಸ್ವತಂತ್ರ ಚರಾಂಶ ಆಗಿರುತ್ತೆ. ಈ ಸ್ವತಂತ್ರ ಚರಾಂಶದಲ್ಲಿ ಬದಲಾವಣೆ ಆಗಿರುವ ಕಾರಣದಿಂದಾಗಿ ಬದಲಾವಣೆ ಆಗುವಂತಹ ಚರಾಂಶವನ್ನ ಪರತಂತ್ರ ಚಲಾಂಶ ಅಂತ ಹೇಳಿ ಚರಾಂಶ ಅಂತ ಹೇಳಿ ಕರೆಯುವಂಥದ್ದು. ಈ ಬಿ ಅನ್ನುವಂಥ ಜಾಗದಲ್ಲಿ ನಾವು ಒಂದನ್ನು ಹಾಕಿದ್ರೆ ಏಳು ಅನ್ನುವಂಥ ಉತ್ತರ ಬರುತ್ತೆ, ಎರಡನ್ನು ಹಾಕಿದ್ರೆ ಎಂಟು ಅನ್ನುವಂಥದ್ದು ಬರುತ್ತೆ, ಮೂರನ್ನು ಹಾಕಿದ್ರೆ ಒಂಬತ್ತು ಅನ್ನುವಂಥ ಉತ್ತರ ಬರುತ್ತೆ. ಹೀಗೆ ಪ್ರಾಯೋಗಿಕ ವಿಧಾನದಲ್ಲಿ ಸ್ವತಂತ್ರ ಚರಾಂಶದಲ್ಲಿ ಉಂಟಾದ ಬದಲಾವಣೆಯಿಂದ ಬದಲಾಗುವಂತಹ ಚರಾಂಶವನ್ನ ಪರತಂತ್ರ ಚರಾಂಶ ಅಂತ ಹೇಳಿ ಕರೆಯುವಂಥದ್ದು. ಪ್ರಾಯೋಗಿಕ ವಿಧಾನದ ಪ್ರಮುಖ ಲಕ್ಷಣ ಚರಾಂಶಗಳ ನಿಯಂತ್ರಣ. ಸ್ವತಂತ್ರ ಆಗಿರ್ಬೋದು, ಪರತಂತ್ರ ಆಗಿರ್ಬೋದು, ಅಸಂಗತ ಚರಾಂಶಗಳನ್ನು ನಿಯಂತ್ರಣ ಮಾಡುವಂಥದ್ದು ಪ್ರಾಯೋಗಿಕ ವಿಧಾನದ ಪ್ರಮುಖ ಲಕ್ಷಣ. ಚಲಕಗಳ ನಿಯಂತ್ರಣ ಅನ್ನುವಂಥದ್ದನ್ನು ಸಹ ಕರೀತಾರೆ. ನೆಕ್ಸ್ಟ್, ಪ್ರೌಢಶಾಲಾ ಮಕ್ಕಳ ಶೈಕ್ಷಣಿಕ ಸಾಧನೆಯ ಮೇಲೆ ಬುದ್ಧಿಶಕ್ತಿಯ ಪ್ರಭಾವವನ್ನು ಪ್ರಾಯೋಗಿಕ ವಿಧಾನದಲ್ಲಿ ಅಧ್ಯಯನ ಮಾಡಲು ಇಚ್ಛಿಸಿದಾಗ ಯಾವುದು ಪರತಂತ್ರ ಚರಾಂಶವಾಗುತ್ತದೆ? ಪ್ರೌಢಶಾಲಾ ಮಕ್ಕಳ ಶೈಕ್ಷಣಿಕ ಸಾಧನೆಯ ಮೇಲೆ ಬುದ್ಧಿಶಕ್ತಿಯ ಪ್ರಭಾವವನ್ನು ಅಧ್ಯಯನ ಮಾಡಬೇಕು. ಹೇಗೆ ಶೈಕ್ಷಣಿಕ ಸಾಧನೆ ಎನ್ನುವಂಥದ್ದು? ಶೈಕ್ ಬುದ್ಧಿಶಕ್ತಿ, ಹೆಚ್ಚಿನ ಬುದ್ಧಿಶಕ್ತಿ ಉಳ್ಳ ಮಕ್ಕಳ ಒಂದು ಗುಂಪನ್ನು ತೆಗೆದುಕೊಂಡ್ರೆ ಶೈಕ್ಷಣಿಕ ಸಾಧನೆ ಉತ್ತಮ ಆಗಿರುತ್ತೆ. ಅದೇ ಕಡಿಮೆ ಬುದ್ಧಿಶಕ್ತಿಯ ಪ್ರಭಾವವನ್ನು ಹೊಂದಿರುವಂತಹ ವಿದ್ಯಾರ್ಥಿಗಳನ್ನು ತೆಗೆದುಕೊಂಡ್ರೆ ಶೈಕ್ಷಣಿಕ ಸಾಧನೆ ಕೆಳಮಟ್ಟದ್ದಾಗುತ್ತೆ. ಹಾಗಾಗಿ ಇಲ್ಲಿ ಪರತಂತ್ರ ಚರಾಂಶ ಅನ್ನುವಂಥದ್ದು ಬುದ್ಧಿಶಕ್ತಿಯಲ್ಲಿ ಯಾವ ಮಟ್ಟದ ಮಕ್ಕಳನ್ನು ನಾವು ಆರಿಸಿಕೊಂಡಿದ್ದೇವೆ ಅನ್ನೋದರ ಮೇಲೆ ನಿರ್ಧರಿತ ಆಗೋದ್ರಿಂದ ಶೈಕ್ಷಣಿಕ ಸಾಧನೆ ಅನ್ನುವಂಥದ್ದು ಪರತಂತ್ರ ಚರಾಂಶ ಆಗಿರುತ್ತೆ.
ನೆಕ್ಸ್ಟ್, ವರ್ತನೆಯ ಅಧ್ಯಯನದ ತುಂಬ ನಿಖರವಾದ ಮತ್ತು ವಸ್ತುನಿಷ್ಠವಾದಂತಹ ವಿಧಾನ ಪ್ರಾಯೋಗಿಕ ವಿಧಾನ ಆಗಿದೆ. ಯಾಕಂದರೆ ಇದನ್ನು ಅಧ್ಯಯನವನ್ನು ಮಾಡ್ತೇವೆ, ವೈಜ್ಞಾನಿಕವಾಗಿ ಅಧ್ಯಯನವನ್ನು ಮಾಡಲಾಗುತ್ತೆ, ಹಾಗಾಗಿ ಇದು ಪ್ರಾಯೋಗಿಕ ವಿಧಾನ, ವಸ್ತುನಿಷ್ಠ ವಿಧಾನ ಆಗಿದೆ. ನೆಕ್ಸ್ಟ್, ಪ್ರಾಣಿಶಾಸ್ತ್ರಜ್ಞ ಕಾಡಿನಲ್ಲಿ ಒಂದು ಹುಲಿಯ ಜೀವನ ಶೈಲಿಯನ್ನು ವೀಕ್ಷಿಸುತ್ತಾನೆ. ಇದು ಈ ತರಹದ ವೀಕ್ಷಣೆಗೆ ಉದಾಹರಣೆಯಾಗಿದೆ. ಕಾಡಿನಲ್ಲಿರುವಂತಹ ಒಂದು ಹುಲಿ ಹೇಗೆ ಒಂದು ದಿನ ತನ್ನ ದಿನವನ್ನ ಕಳೆಯುತ್ತೆ ಅನ್ನುವಂಥದ್ದನ್ನು ಒಬ್ಬ ಪ್ರಾಣಿಶಾಸ್ತ್ರಜ್ಞ ನೋಡ್ತಾ ಇದ್ದಾನೆ ಅಂದ್ರೆ ಅದು ಸ್ವಾಭಾವಿಕ ವೀಕ್ಷಣೆ. ಆ ಒಂದು ಹುಲಿ ತನ್ನ ಸ್ವಾಭಾವಿಕ ಜೀವನದಲ್ಲಿ ದಿನ ಇರುವ ರೀತಿಯಲ್ಲೇ ಇರುತ್ತೆ. ಈ ಪ್ರಾಣಿಶಾಸ್ತ್ರಜ್ಞ ಹೋಗಿ ಅದನ್ನ ವೀಕ್ಷಣೆ ಮಾಡ್ತಾನೆ. ಹುಲಿಯ ಜೊತೆ ಸೇರ್ಕೊಂಡೇನೋ ಆತ ವೀಕ್ಷಣೆಯನ್ನ ಮಾಡೋದಿಲ್ಲ, ಅಥವಾ ಹುಲಿಯನ್ನ ನಿಯಂತ್ರಣಕ್ಕೊಳಪಟ್ಟು ಆತ ವೀಕ್ಷಣೆಯನ್ನ ಮಾಡೋದಿಲ್ಲ. ಅದರ ಸ್ವಾಭಾವಿಕ ಜೀವನವನ್ನೇ ವೀಕ್ಷಣೆಯನ್ನ ಮಾಡೋದ್ರಿಂದ ಇದು ಸ್ವಾಭಾವಿಕ ವೀಕ್ಷಣೆ ಅಂತ ಹೇಳಿ ಕರೆಸ್ಕೊಳ್ಳುತ್ತೆ. ನೆಕ್ಸ್ಟ್, ಶೈಕ್ಷಣಿಕ ಮನೋವಿಜ್ಞಾನದ ಪ್ರಭಾವದಿಂದ ಶಿಕ್ಷಣದಲ್ಲಿ ಮೂಡಿಬಂದ ಅತ್ಯಂತ ಪರಿಣಾಮಕಾರಿ ಬದಲಾವಣೆ ಎಂದರೆ ಶಿಶು ಕೇಂದ್ರಿತ ಶಿಕ್ಷಣ, student learn centre teacher teaching ಅಥವಾ ಪ್ಯೂಪಿಲ್ ಬೇಸ್ಡ್ ಟೀಚಿಂಗ್ ಅಂತ ಹೇಳಿ ಕರೆಯುವಂಥದ್ದು ಎಜುಕೇಷನ್ ಸಿಸ್ಟಮ್. ಪಠ್ಯ ಆಧಾರಿತ ಅಥವಾ ಶಿಕ್ಷಕ ಕೇಂದ್ರಿತ ಶಿಕ್ಷಣದಿಂದ ಹೊರತುಪಡಿಸಿ ಶೈಕ್ಷಣಿಕ ಮನೋವಿಜ್ಞಾನದ ಪ್ರಭಾವದಿಂದ ಶಿಶು ಕೇಂದ್ರಿತ ಶಿಕ್ಷಣ ಜಾರಿಗೆ ಬರುತ್ತೆ. ಮಗು ಸೆಂಟರ್ನಲ್ಲಿ ಇರುತ್ತೆ, ಮಗುವಿಗೆ ಏನೆಲ್ಲ ಬೇಕೋ ಅದನ್ನು ಶಿಕ್ಷಕರಾದಂಥವರು ಅಥವಾ ಪರಿಸರ ಆಗಿರ್ಬೋದು, ಶಾಲಾ ವಾತಾವರಣದಿಂದ ನೀಡಬೇಕು ಅನ್ನುವಂಥದ್ದನ್ನು ಈ ಶೈಕ್ಷಣಿಕ ಮನೋವಿಜ್ಞಾನ ಹೇಳುತ್ತೆ. ನೆಕ್ಸ್ಟ್, ಮನೋವಿಜ್ಞಾನವು ಯಾರಿಂದ ತನ್ನ ಆತ್ಮವನ್ನು ಕಳೆದುಕೊಂಡಿತ್ತು? ಮೊದಲು ಸ್ಟಾರ್ಟಿಂಗಲ್ಲಿ ಹೇಳಿದಾಗೆ ಪದ ಉತ್ಪತ್ತಿಯ ಪ್ರಕಾರ ಆತ್ಮದ ಅಧ್ಯಯನ ಅನ್ನುವಂಥದ್ದನ್ನು ನಂಬಿದ್ರು. ಆದರೆ ಕೆಂಟ್ ಹೇಳುವಂಥವನು ಆತ್ಮ ಆತ್ಮ ಅನ್ನುವಂಥದ್ದು ಮನೋವಿಜ್ಞಾನದ ಮೂಲ ವಿಷಯ ವಸ್ತು ಅಲ್ಲ ಅನ್ನುವಂಥದ್ದನ್ನು ತಿಳಿಸಿರೋದ್ರಿಂದ ಮನೋವಿಜ್ಞಾನ ಕೆಂಟ್ರಿಂದ ಆತ್ಮವನ್ನು ಕಳೆದುಕೊಂಡಿತು ಅಂತ ಹೇಳಲಾಗತ್ತೆ. ಅಂತರಾವಲೋಕನ ವಿಧಾನವನ್ನು ಪ್ರತಿಪಾದಿಸಿದ ಮನೋವಿಜ್ಞಾನಿ ಇ ಬಿ ಟಿಚ್ನರ್ ಅಥವಾ ಟಿಶ್ನರ್ ಅನ್ನುವಂಥ ಹೆಸರಿನಿಂದ ಕರೀತಾರೆ. ಅಂತರಾವಲೋಕನ, ಇಂಟ್ರೋಸ್ಪೆಕ್ಷನ್ ಹೇಳುವಂತಹ ಒಂದು ವಿಧಾನ ಅತಿ ಪ್ರಾಚೀನ ಅಥವಾ ಅತಿ ಹಳೆಯದಾದಂತಹ ಒಂದು ವಿಧಾನ, ಕಡಿಮೆ ಖರ್ಚಿನಲ್ಲಿ ನಡೆಯುವಂಥದ್ದು, ಯಾಕೆ ಬೇರೆಯೊಬ್ಬ ವ್ಯಕ್ತಿಯ ಅವಶ್ಯಕತೆಯೂ ಇಲ್ಲದೆ ನಡೆಯುವಂತಹ ಒಂದು ವಿಧಾನ ಇದಾಗಿದೆ. ನೆಕ್ಸ್ಟ್ ಕೊನೆಯ ಪ್ರಶ್ನೆ, ವ್ಯಾಟ್ಸನ್ ಹೇಳುವಂತೆ ಮನೋವಿಜ್ಞಾನ ಯಾವುದರ ಅಧ್ಯಯನವಾಗಿದೆ? ವರ್ತನೆಯ ಅಧ್ಯಯನ ಆಗಿದೆ. ಮನುಷ್ಯ ಯಾವ ರೀತಿಯಾಗಿ ವರ್ತನೆಯನ್ನು ಮಾಡ್ತಾನೆ ಅನ್ನುವಂಥದ್ದನ್ನು ತಿಳಿಸುವಂಥದ್ದು ವರ್ತನೆಯ ಅಧ್ಯಯನ ಮನೋವಿಜ್ಞಾನ ಆಗಿರುವಂಥದ್ದು. ಒಟ್ಟು ಇಪ್ಪತ್ತೈದು ಪ್ರಶ್ನೆಗಳನ್ನು ನಾವು ಈ ಒಂದು ವಿಡಿಯೋ ಸೀರೀಸ್ನಲ್ಲಿ ನೋಡಿದ್ದೇವೆ. ಇದೇ ರೀತಿಯಾಗಿ ಡೈರೆಕ್ಟ್ ಆಗಿ ಬರುವಂಥದ್ದು, ಅದರ ಜೊತೆಗೆ ಸ್ವಲ್ಪ ಮಟ್ಟಿನ ಎಕ್ಸ್ಪ್ಲನೇಷನ್ ಇರುವಂಥದ್ದು, ಅದಕ್ಕೆ ರಿಲೇಟೆಡ್ ಆದಂಥ ವಿಷಯವನ್ನು ಹೇಳುವಂಥ ಪ್ರಯತ್ನವನ್ನು ಮಾಡ್ತಾ ಹೋಗ್ತಾ ಹೋಗುವಂಥದ್ದು. ಕಡಿಮೆ ಅವಧಿ ಇರೋದರಿಂದ ಆದಷ್ಟು ಫಾಸ್ಟ್ ಆಗಿ ವಿಷಯವನ್ನು ಕವರ್ ಮಾಡುವಂಥ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. Thank you for watching our video. ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ಬೆಲ್ ಬಟನ್ ಒತ್ತೋ ಮೂಲಕ ನಮಗೆ ನೋಟಿಫೈ ಆಗಿರಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಸೈಕಾಲಜಿಗೆ ಸಂಬಂಧಪಟ್ಟಂತಹ ಇನ್ನೂ ನೆಕ್ಸ್ಟ್ ಮುಂದಿನ ಇಪ್ಪತ್ತೈದು ಪ್ರಶ್ನೆಗಳು, ಮೂವತ್ತು ಪ್ರಶ್ನೆಗಳನ್ನು ನಾವು ನೋಡ್ತಾ ಹೋಗೋಣ.